ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಒಂದರಿ ತೋಟದ ಹೊಡೆಂಗೆಲ್ಲ ಹೋಗಿಂಡು ಒಪ್ಪಾಳಿ. ತೋಟದ ಕರೆ ಮಗನ ಕಂಜಿಗಳೆಲ್ಲ ನೋಡಿಕೊಂಡು ಒಪ್ಪಾಳಿ. ನಾ ಸೈರಸಿಂಗ್ ಒಂದು ಅರ್ಜೆಂಟು. ಅಕ್ಕಚ್ಚಿ ಕೊಡ್ಲಿ, ಅಕ್ಕಚ್ಚಿ ಬರೀ ನೀರು ಮಾತ್ರ.
ಗೊಬ್ಬರದ ಹಟ್ಟಿಯಪ್ಪ ತೋಟಲ್ಲಿ. ಈ ತೋಟಕ್ಕೆಲ್ಲ ಗೊಬ್ಬರ ಇಲ್ಲಿಂದಲೇ ಮಾಡೋದು, ಮನೆಯಿಂದ ಹೊತ್ತೊಂಡು ಬಂದು ಪೂರೈಸ. ಅಡಕೆ ಫಸಲು ಬಾರಿ ಕಡಿಮೆ, ಕೆಲಸದವು ಇಲ್ಲೇ, ಕೆಲಸದವು ಇದ್ದರೆ ಅವರ ಮಜೂರಿ ಪೂರೈಸ. 2-3 ವರ್ಷ ಆಯ್ತು, ಇಲ್ಲೊಂದು ಇಷ್ಟೆತ್ತರ ಗೊಬ್ಬರಪ್ಪ ಈ ತೋಟಕ್ಕೆ ಸಾಕಾಯ್ತು. ಇದು ಮನೆಯಿಂದ ಚೂರು ದೂರ ಆಯ್ತು. ಆದರೆ ಒಂದು ಟಾಂಕ್ ಇಟ್ಟಿದ್ದು, ಒಳ್ಳೆ ರಬ್ಬರ್ ಮರದ ಮುರಿದಿದ್ದು ಟಾಂಕಿ ಒಡೆದತ್ತು. ಇನ್ನೀಗ ಒಂದು ಟಾಂಕಿ ವ್ಯವಸ್ಥೆ ಆಯ್ಕಷ್ಟೆ. ಮನೆಯಿಂದ ನೀರು ಹೊರುದು. ಅಡಕ್ಕೆ ಹೀಗೆ ಒಳ್ಳೆ ನಾಲ್ಕು ನಾಲ್ಕು ಐದೈದು ಕೊನೆ ಇಟ್ಟಿದ್ದು. ನೋಡಿ ಇದನ್ನೇ ತೋಟ. ಪೂರಾ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಎಲ್ಲ ಬೈಂದು ಗಿಡಪ್ಪ ಇದ್ದ ಅಡಕ್ಕೆ ನಾಲ್ಕು ನಾಲ್ಕು ತಿಂಬಲ್ದಕ್ಕ ಇದ್ದು. ಹೀಗೆ ಸುಧಾರಿಸಕ್ಕಷ್ಟೇ. ನೋಡಿ, ಅದು ಅಡಕ್ಕೆ ಮರ ಎಲ್ಲ ನೋಡಿ, ಎಲ್ಲ ಚುಕ್ಕಿ ರೋಗ ಬಂದು ಕೆಲವದಲ್ಲಿ ಒಳ್ಳೇದು ಇದ್ದ ಅಡಕ್ಕೆ, ಕೆಲವದಲ್ಲಿ ಇಲ್ಲೇ ಖಾಲಿ. ಇದೊಂದು ಸಂಚಾರಿ ಗೋವಾಲಯದಂಗೆ. ಹೇಳಿದ್ರೆ ಎಲ್ಲಿಗೆ ಗೊಬ್ಬರ ಬೇಕು ಅಲ್ಲಿ ಹೋಗಿ ದನಗಟ್ಟಿ ಗೊಬ್ಬರ ಮಾಡಿ ಹಾಕುವುದು. ಹಳಬ್ಬರೆಲ್ಲ ಇದಕ್ಕೆ ಒಪ್ಪವು. ಆದರೆ ಇಲ್ಲಿ ಚೂರು ಹಣ್ಣಂಪಲಿನ ಸಸಿ, ಪೈನಾಪಲ್ನ ಸಸಿ, ದಿನಾಗಳೊಂದರಿ ಬಂದು ಕೂದು ಒಂದು ಅರ್ಧ ಮುಕ್ಕಾಲು ಗಂಟೆ ಇಡೀ ಪ್ರಕೃತಿಯ ಸೌಂದರ್ಯ ವೀಕ್ಷಣೆಲ್ಲ ಒಳ್ಳೆ ಜಾಗ ಇದೆ. ಇವಕ್ಕೆ ಇಷ್ಟು ಸಾಕಾಯ್ತು. ಹಾಳೆ, ಸೋಗೆ, ರಜೆ, ಹಸಿ ಹುಲ್ಲು, ಮತ್ತೆ ಅದಕ್ಕೆ ಬಾಳೆದಂಡು. ಈ ಬಾಳೆದಂಡು ಹಾಕಿದ್ರೆ ನಾವು ಬಚ್ಚಂಗಾಯಿ ತಿಂತಂಗೆ ಕರ್ಕುರ್ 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 ತಿಂತೇವೆ. ನೋಡಿ, ಇದರಲ್ಲಿ ಈಗ ಕುಚ್ಚಿ ಹಾಕುವ. ತಿಂದಷ್ಟು ಅವಕ್ಕೆ, ಉಳ್ದದ್ದು ಗೊಬ್ಬರಕ್ಕೆ. ಇದು ಈಗ ಮಡಗಿ.
ಊರ ದನ ಆದರೆ ಹಿಂಗಿದೆ. ಜರ್ಸಿಗೆಲ್ಲ ಆದರೆ ಹಿಂಗೆ ಕೊಚ್ಚಿ ಹಾಕಿದ್ರೆ ಬುರು ಬುರುನೆ ಹುಟ್ಟಿ ಸಾಯಿ. ಇವು ಬೇಕಾದಷ್ಟು ತಿಂತಿ, ಬಾಕಿದರೆ ಮೆಟ್ಟಿ ಹೊಡಿವಂಟು. ಅಂಬಾಗ ಉಚ್ಚು ಸಗನ ಗಟ್ಟಿ ಗಟ್ಟಿ ಇದ್ದಾಗಲ್ಲ, ಗೊಬ್ಬರ ಹಾಕಿದ್ರೆ ಹೆಂಗೆ ದಂಡೆಲ್ಲ ಕೊಚ್ಚಿ ಹಾಕಿದ್ರೆ ಲಾಯಕ ಗೊಬ್ಬರ ಉಂಟು. ಇದು ಇವ ನಂದೀಶ, ಇವ ಪೂರ್ಣಚಂದ್ರ. ಈ ಪೂರ್ಣಚಂದ್ರ ಹೇಳಿದರೆ ನಮ್ಮ ಶ್ರೀ ರಾಘವೇಶ್ವರ ಗುರುಗಳು ಇದರ ಸಣ್ಣ ಕಂಜಿ ಆಗಿಪ್ಪಾಗ, ಎಷ್ಟು 25 ದಿನ ಆಗಿಪ್ಪಾಗ ರಾಘವೇಶ್ವರ ಗುರು ಕರ್ಕೊಂಡಿದ್ದೇವೆ ಈ ಹೋರಿಯ ಪೂರ್ಣಚಂದ್ರ ಹೇಳಿ. ಹುಣ್ಣಮೆ ದಿನ ಕಂಜಿ ಹಾಕಿದ್ದೆ, ಕಪ್ಪು ಕಂಜಿ. ಹಾಗೆ ಕಪ್ಪಾದರೂ ಹೆಸರು ಪೂರ್ಣಚಂದ್ರ ಹೇಳಿ. ಇವ ಮತ್ತೊಬ್ಬ ಇದ ನಂದೀಶ. ಪಾಪದ ಅಂತ ಕೆಲವು ಸರ್ತಿ ಸುಮ್ಮನೆ ಕುಟ್ಟುತ್ತಾನೆ, ಎಂತರ ಮಾಡುದು? ಬೇಕಾದಷ್ಟು ತಿಂತು, ಬಾಕಿ ಇದ್ದದ್ದು ಗೊಬ್ಬರ ಹಾಕಿ. ಇದೆಲ್ಲ ತಿಂಬಲ ಹಾಕಲಾಗ ಹೆಚ್ಚಿಗೆ. ಒಣಗಿದ ಮತ್ತೆ ಹಾಕಲ, ಹಸಿ ಇದೆಲ್ಲ ತಿಂಬಲ ಹಾಕಿದರೆ ಅದು ಜೀರ್ಣ ಕೆಡತಿಲ್ಲ. ಈ ಹಾಳೆ ಕೊಚ್ಚುತ್ತ ಮಿಷನಲ್ಲಿ ಇದ್ದೆನ್ನತಾರೆ. ನಮಗೊಂದು ಕೈಕಾಲಾಗ್ಲಿ ಹೀಗೆ ಹಾಕಿದರೆ ಸಮಾಧಾನ. ಕೊಚ್ಚುವ ಮಿಷನ್ ಸಣ್ಣಗೆ ಕೊಚ್ಚಿದರೆ ಕರಕುರನ ತಿಂತವು, ಆದ್ರೆ ಒಂದು ಸಮಾಧಾನ ಇಲ್ಲ. ಹೀಗೆ ಹಾಕಿದರೆ ಅವು ತಿಂದಪ್ಪ ಅವಕ್ಕೊಂದು ತೃಪ್ತಿ ಇತ್ತು. ಇವನೇ ಹತ್ತಿರ ಒಂದು ಲಾಯಕಕ್ಕೆ ಸಿಗದು ಹಾಗುತ್ತಾಳೆ.
ಸುಮಾರು ದಿನ ಆತನ್ನೇ ಕಾಣದೆ. ಕೆಲವು ಜನರೆಲ್ಲ ಕಂಡಿದೆ ಇಲ್ಲ, ಕೆಲವು ಜನರ ಕಾಣ್ತು. ಎಂತರ ಮಾಡೋದು, ಗಣೇಶಣ್ಣನ ಕಾಂಬಲಿ ಎಂತರಲ್ಲಿ ಹೇಳೋದು. ಒಟ್ಟು ಇದ ನಾಯಿ, ಪುಚ್ಚೆ, ದನದೊಟ್ಟಿಗೆ ಇಪ್ಪದು ನಾವು. ಹೆಂಗೆ ಒಂದು ಕೃಷಿ ಕಂಡ್ರೆ ಎರಡು ದನವು, ಒಂದು ನಾಯಿ, ಎರಡು ಪುಚ್ಚೆ ಹಿಂಗೆಲ್ಲ ಇದ್ದರೆ ಅಪ್ಪದು. ಹೊತ್ತಪ್ಪಗ ನಾವು ಅಕ್ಕಚ್ಚಿ ಕೊಡ್ಲೆ ಮರದರು ನಾಯಿ ಹೇಳ್ತು, ಕುಯ್ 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 ಹೇಳಿ ಕೇಳ್ತು. ಹಾ, ಅಕ್ಕಚ್ಚಿ ಕೊಡ್ಲೆ ಹೋಪ ಗುಡ್ಡೆ ಕೊಡಿಂಗು ಹೇಳಿ. ಹಾಗೊಂದು ಅದಕ್ಕೊಂದು ಏನೋ ಒಂದು ಸಂಬಂಧ ಇದ್ದು, ನಾವಾಗೆ ಮರೆತು ಹೋದರುದೇ ಅವು ನೆನಪು ಮಾಡ್ತಾವಳಿ. ಹೊಟ್ಟೆ ಡುಮ್ಮ ಮಾಡಿ ಇದ್ದು ಚಂದಾಗಿ ಇಕ್ಕೊಂಡು. ಹೇಳಿದ್ರೆ ಒಂದು ಗೊಬ್ಬರದ ಫ್ಯಾಕ್ಟ್ರಿ ಹೇಳಕ್ಕು, ಕರೆಂಟ್ ಖರ್ಚಿಲ್ಲೆ, ಮತ್ತೆ ಹವೆ ಇದೆಲ್ಲ ಹಾಳಪ್ಪಲಿಲ್ಲ, ಪರಿಸರ ಮಾಲಿನ್ಯ ಇಲ್ಲೇ. ಹೇಳಿದ್ರೆ ಸಂಪೂರ್ಣ ಸಾವಯವ. ಬಾಳೆದಂಡ ಹಾಳೆ ಎಂತ ತಿಂಬಳೆ ಹಾಕಿದ್ರೆ 3 ಗಂಟೆಲಿ ಗೊಬ್ಬರಾಗಿ ಬಂತು. ಅದು ರಾಶಿ ಮಾಡಿದ್ದು ತೋಟಕ್ಕೆ ಆಗಿತ್ತು. ಹೀಗಿದ್ದೆ ವ್ಯವಸ್ಥೆ. ಕಾಮ ಆತ ತುಂಬಾ ದೀರ್ಘ ಆಗಿ ಹೋಕು. ಹರೇ ರಾಮ.